ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾನುವಾರ ಎರಡನೇ ತಾರೀಕು ಯಾರಿಗೆಲ್ಲ ತುಳಸಿ ಹಬ್ಬನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂಥವರು ಮತ್ತೆ ಯಾವ ದಿನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವೆಂಬರ್ ಎರಡು ಭಾನುವಾರ ಉತ್ಥಾನ ದ್ವಾದಶಿ. ಆ ದಿನ ತುಳಸಿ ವಿವಾಹ, ತುಳಸಿ ಹಬ್ಬವನ್ನು ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಾ. ಆದರೆ ಕೆಲವರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಸೂತ್ಕಗಳಿರ್ಬೋದು, ಅಥವಾ ಹೆಲ್ತ್ ಪ್ರಾಬ್ಲಮಿಂದ ಏನಾದರೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಅನ್ನೋರು ಮತ್ತೆ ಈ ದಿನಗಳಲ್ಲಿ ಮಾಡಬಹುದು. ಯಾವ ಯಾವ ದಿನ ಮತ್ತೆ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇಪ್ಪತ್ತೇಳನೇ ತಾರೀಕು ಅಕ್ಟೋಬರ್, ಈಗಾಗಲೇ ಒಂದು ಕಾರ್ತಿಕ ಸೋಮವಾರ ಆಗೋಗಿದೆ. ಇನ್ನು ಮೂರು ಕಾರ್ತಿಕ ಸೋಮವಾರ ಇರುತ್ತೆ. ಮೂರನೇ ತಾರೀಕು, ಹತ್ತನೇ ತಾರೀಕು ಮತ್ತು ಹದಿನೇಳನೇ ತಾರೀಕು. ಹಾಗಾಗಿ ಈ ಮೂರು ಕಾರ್ತಿಕ ಸೋಮವಾರದಲ್ಲಿ ಯಾವ ಸೋಮವಾರ ಬೇಕಾದರೂ ನೀವು ತುಳಸಿ ಹಬ್ಬನ ಮಾಡಬಹುದು. ಸಂಜೆ ಮಾಡಿ, ಸಂಜೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಈ ಸಮಯದಲ್ಲಿ ಮಾಡಬಹುದು. ಮತ್ತು ಹುಣ್ಣಿಮೆ ಬುಧವಾರ ಇದೆ, ನವೆಂಬರ್ ಐದನೇ ತಾರೀಕು, ಅವತ್ತು ಕೂಡ ಮಾಡಬಹುದು. ಆ ದಿನ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಇರುತ್ತೆ. ಹಾಗಾಗಿ ಬುಧವಾರ ಐದನೇ ತಾರೀಕು ತುಳಸಿ ಹಬ್ಬನ ಮಾಡಬಹುದು. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದರೆ ಐದು ಗಂಟೆಯಿಂದ ಆರು ಗಂಟೆ ತನಕ ಮಾಡಬಹುದು. ತುಂಬಾ ಒಳ್ಳೆ ದಿನ ಇದೆ. ಈ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡಿ ತುಳಸಿ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಕಾರ್ತಿಕ ಸ್ನಾನ ಮಾಡಿದಂಥ ಫಲ ಕೂಡ ಸಿಗುತ್ತೆ. ಜೊತೆಗೆ ತುಳಸಿ ವಿವಾಹ, ತುಳಸಿ ಹಬ್ಬ ಮಾಡಿದಂಥ ಫಲ ಕೂಡ ಸಿಗುತ್ತೆ. ಬೆಳಗ್ಗೆ ಐದರಿಂದ ಆರು ಗಂಟೆ ತನಕ ಮಾಡಬಹುದು. ಮತ್ತು ಬೆಳಗ್ಗೆ ಆರೂವರೆ ನಂತರ ಕೂಡ ಮಾಡಬಹುದು. ಏನಂದರೆ ಆರೂವರೆ ಮೇಲೆ ಅಮೃತ ಸಿದ್ಧಿ ಯೋಗ ಇರುತ್ತೆ. ಬೆಳಗ್ಗೆ ಆರು ಮೂವತ್ತರಿಂದ ಏಳು ಇಪ್ಪತ್ತರ ಒಳಗಾಗಿ ಮಾಡಬಹುದು. ಅಂದರೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರಾ ಅಂದರೆ ಬೆಳಗ್ಗೆ ಐದು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಪೂಜೆ ಮಾಡಬಹುದು. ನಿಮ್ಗೆ ಒಳ್ಳೆ ಶುಭ ಸಮಯ ಇರುತ್ತೆ. ಸಂಜೆ ಮಾಡುವಂಥವ್ರು ಹೆಚ್ಚಿಗೆ ಸಮಯ ಇರೋದಿಲ್ಲ, ಆರು ಗಂಟೆಯಿಂದ ಆರು ಮೂವತ್ತರ ಒಳಗಾಗಿ ಮಾಡಬೇಕು. ಇದು ಹುಣ್ಣಿಮೆ ದಿನ, ನವೆಂಬರ್ ಐದನೇ ತಾರೀಕು ಹುಣ್ಣಿಮೆ ದಿನ ಮಾಡುವಂಥವ್ರು ಈ ಸಮಯದಲ್ಲಿ ಮಾಡಬಹುದು. ಇನ್ನು ಕಾರ್ತಿಕ ಸೋಮವಾರದಲ್ಲಿ ಮಾಡುವಂಥವ್ರು ಸಂಜೆ ಐದರಿಂದ ಏಳು ಗಂಟೆ ಒಳಗಾಗಿ ಮಾಡ್ಕೋಬಹುದು. ಹಾಗೆ ಇನ್ನೊಂದು ದಿನ ಅಂದರೆ ಕೃತಿಕಾ ನಕ್ಷತ್ರ ಇರುವಂಥ ದಿನ, ಶುಕ್ರವಾರ ಏಳನೇ ತಾರೀಕು, ಅವತ್ತು ಕೂಡ ಮಾಡಬಹುದು. ತುಂಬ ಒಳ್ಳೆ ದಿನ ಇದೆ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ಈ ದಿನ ತಪ್ಪದೇ ತುಳಸಿ ಹಬ್ಬ ಯಾರೆಲ್ಲ ಮಾಡಿಲ್ಲ ಅವರು ಈ ದಿನ ಮಾಡಬಹುದು. ಶುಕ್ರವಾರ ಏಳನೇ ತಾರೀಕು ಕೂಡ ನೀವು ತುಳಸಿ ಹಬ್ಬನ ಮಾಡಬಹುದು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋರು ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗಾಗಿ ಮಾಡಬಹುದು. ಅಮೃತಗಳಿಗೆ ಬೆಳಗ್ಗೆ ಒಂಬತ್ತು ನಲವತ್ತರಿಂದ ಹನ್ನೊಂದು ಗಂಟೆ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ಮಾಡಬಹುದು. ಸಂಜೆ ಮಾಡುವಂಥವ್ರು ಐದು ಮೂವತ್ತರಿಂದ ಏಳು ಗಂಟೆ ಒಳಗಾಗಿ ಗೋಧೂಳಿ ಸಮಯದಲ್ಲಿ ಮಾಡಬಹುದು. ಅಲ್ಲದೆ ಈ ದಿನ ವಿಶೇಷವಾಗಿ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ನೀವು ಶಿವನ ದೇವಸ್ಥಾನದಲ್ಲಿ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಮನೆಯಲ್ಲೇ ತುಳಸಿ ಗಿಡದ ಮುಂದೆ ಕೂಡ ಹಚ್ಬೋದು. ಅಂದರೆ ಮನೆ ಹೊರಗಡೆ, ಮನೆ ಒಳಗಡೆ ಹಚ್ಚಬೇಡಿ, ಮನೆ ಹೊರಗಡೆ ತುಳಸಿ ಗಿಡದ ಮುಂದೆ ಕೂಡ ಹಚ್ಬೋದು. ಈ ದೀಪಾರಾಧನೆನ ಮಾಡ್ಬೋದು.
ನೀವು ತುಳಸಿ ಗಿಡ ಹೊರಗಡೆನೇ ಇಟ್ಟು ಪೂಜೆ ಮಾಡ್ತೀರ ಅನ್ನೋದಾದರೆ ತುಳಸಿ ಗಿಡದ ಮುಂದೆ ಹಚ್ಚಿ. ಈ ಪ್ರಶ್ನೆನ ವಿವರ್ಸ್ಗಳೆಲ್ಲ ಕೇಳಿದ್ರಿ, ಹಾಗಾಗಿ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಅಲ್ಲದೆ ಯಾವುದೇ ಮಂಗಳವಾರ ಕೂಡ ನೀವು ತುಳಸಿ ಹಬ್ಬ ಮಾಡ್ಬೋದು. ಹನ್ನೊಂದನೇ ತಾರೀಕು ಮಂಗಳವಾರ ತುಂಬ ಚೆನ್ನಾಗಿದೆ. ಅವತ್ತು ಷಷ್ಠಿನೂ ಇರುತ್ತೆ, ಜೊತೆಗೆ ಪುಷ್ಯ ನಕ್ಷತ್ರ ಇರುತ್ತೆ. ಹಾಗಾಗಿ ಹನ್ನೊಂದನೇ ತಾರೀಕು ತುಂಬ ಚೆನ್ನಾಗಿದೆ. ಅವತ್ತು ಪೂಜೆ ಮಾಡುವಂಥವ್ರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋರು ಐದರಿಂದ ಆರು ಗಂಟೆ ಒಳಗಾಗಿ ಮಾಡಬಹುದು. ಮತ್ತು ಸಂಜೆ ಮಾಡಿದ್ರೇ ತುಂಬ ಒಳ್ಳೆಯದು. ಸಂಜೆ ಸರ್ವಾರ್ಥ ಸಿದ್ಧಿಯೋಗ ಮತ್ತು ರವಿಯೋಗ ಇರುತ್ತೆ. ಹಾಗಾಗಿ ನೀವು ಸಂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಂಜೆ ಐದು ಮೂವತ್ತರಿಂದ ಆರು ನಲವತ್ತರ ಒಳಗಾಗಿ ತುಳಸಿ ಪೂಜೆನ ಮಾಡಬಹುದು ಹನ್ನೊಂದನೇ ತಾರೀಕು. ನಿಮಗೆ ಇಲ್ಲಿ ನಾನು ಮೂರು ಕಾರ್ತಿಕ ಸೋಮವಾರ, ಅದ್ರ ಜೊತೆಗೆ ಐದನೇ ತಾರೀಕು ಹುಣ್ಣಿಮೆ, ಮತ್ತು ಏಳನೇ ತಾರೀಕು ಶುಕ್ರವಾರ, ಹನ್ನೊಂದನೇ ತಾರೀಕು ಮಂಗಳವಾರ, ಇಷ್ಟು ದಿನದ ಸಮಯ ಮತ್ತು ಈ ದಿನ ಒಳ್ಳೊಳ್ಳೆ ತಿಥಿ ನಕ್ಷತ್ರಗಳಿರೋದ್ರಿಂದ ಈ ದಿನ ತುಳಸಿ ಹಬ್ಬ ಮಾಡಬಹುದು. ಇದನ್ನು ಬಿಟ್ಟು ಬೇರೆ ದಿನಗಳಲ್ಲಿ ನೀವು ಮಾಡ್ತೀರಾ ಅಂತಂದರೆ ಮಾಡಬಹುದು. ಯಾವುದೇ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಇಪ್ಪತ್ತನೇ ತಾರೀಕಿದೆ, ಅದ್ರ ಒಳಗಾಗಿ ನೀವು ಯಾವುದೇ ಸೋಮವಾರ, ಮಂಗಳವಾರ, ಶುಕ್ರವಾರ ತುಳಸಿ ಪೂಜೆನ ಮಾಡ್ಕೋಬಹುದು. ಆದರೆ ಕಾರ್ತಿಕ ಮಾಸ ಮುಗಿಯೋದ್ರ ಒಳಗಾಗಿ ಮಾಡಬೇಕಾಗತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ತುಂಬ ಲೆಂತಿಯಾಗಿ ಏನಿಲ್ಲ, ಎಲ್ಲ ಚಿಕ್ಕ ಚಿಕ್ಕ ವಿಡಿಯೋಗಳೇ, ಆರೇಳು ನಿಮಿಷ ಇರುವಂಥ ವಿಡಿಯೋಗಳು. ಟೈಮಿಂಗ್ಸನ್ನು ಕೂಡ ತಿಳಿಸಿರ್ತೀನಿ, ಆದರೂ ಮತ್ತೆ ಮತ್ತೆ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಏನೇ ಡೌಟ್ ಇದ್ದರೂ ಪ್ರಶ್ನೆ ಕೇಳಿ. ನಾನು ವಿಡಿಯೋದಲ್ಲಿ ಏನಾದರೂ ತಿಳಿಸೋದು ಮಿಸ್ ಆಗಿದ್ದರೆ ಅದ್ರ ಬಗ್ಗೆ ನೀವು ಪ್ರಶ್ನೆ ಕೇಳಿದ್ರೆ ಖಂಡಿತ ರಿಪ್ಲೈ ಮಾಡ್ತೀನಿ. ಒಂದು ಪ್ರಶ್ನೆ ಕೇಳಿದ್ರಿ, ಗಂಡ ಇಲ್ಲದೆ ಇರೋವಂಥವ್ರು ತುಳಸಿ ಪೂಜೆ ಮಾಡಬಹುದಾ ಅಂತ. ಖಂಡಿತ ಎಲ್ಲನೂ ಕೂಡ ಮಾಡಬಹುದು. ಆದರೆ ಹೆಣ್ಮಕ್ಳು ಮನೆಗೆ ಕುಂಕುಮ ತಗೊಳ್ಳೋಕೆ ಅಂತ ಬಂದಾಗ ನೀವು ಎಲ್ಲನೂ ಕೂಡ ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಬಿಡಿ, ಅವರಾಗೆ ತಗೊಳ್ತಾರೆ ಅಷ್ಟೇ. ಅದು ಬಿಟ್ಟರೆ ನೀವೆಲ್ಲ ಪೂಜೆನೂ ಕೂಡ ಮಾಡಬಹುದು, ಏನೂ ತೊಂದರೆ ಇಲ್ಲ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?